ಭಾರತ್ ಮಾತಾ ಕಿ ವಂದೇ ವಂದೇ. ಆತ್ಮೀಯರೇ, ಇವತ್ತು ನಾವು ಆಳಂದ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಸೇರಿರ್ತಕ್ಕಂಥ ಉದ್ದೇಶ, ನಮ್ಮ ದೇಶದ ವೀರ ಯೋಧರು ಹತ್ತೊಂಬತ್ ನೂರ ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ದೇಶದ ಕರ್ತವ್ಯ ನಿರತರಾಗಿರ್ತಕ್ಕಂಥ ಸಿಆರ್ಪಿಎಫ್ನ ಸುಮಾರು ನಲವತ್ತು ಯೋಧರನ್ನ ಅಲ್ಲಿಯ ಹೇಡಿ ಕಿತಾಪತಿ ಮಾಡ್ತಕ್ಕಂಥ ಉಗ್ರವಾದಿಗಳು ಅವರು ನಮ್ಮ ದೇಶದ ವೀರ ಯೋಧರು ಕರ್ತವ್ಯ ನಿರತರಾದಾಗ ನಮ್ಮ ವೀರ ಯೋಧರ ಮೇಲೆ ಬಾಂಬಿನ ಆತ್ಮಘಾತಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಆನ್ the spot ನಲವತ್ತು ಸಿಆರ್ಪಿಎಫ್ನ ವೀರ ಯೋಧರು ಭಾರತ ದೇಶದ ಆ, ಮಾತೆಯ ಒಂದು ಚರಣದಲ್ಲಿ ಅವರು ಇವತ್ತಿನ ದಿವಸ ಹುತಾತ್ಮರಾಗಿದ್ದಾರೆ. ಆ ಒಂದು ಹುತಾತ್ಮರಾಗಿರ್ತಕ್ಕಂಥ ವೀರ ಯೋಧರ ಪುಣ್ಯ ಸ್ಮರಣೆಗೋಸ್ಕರ ನಾವು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ತಾಲೂಕಿನ ವೀರ ಯೋಧರ ಜೊತೆಗೆ ನಮ್ಮ ಕರ್ನಾಟಕ ಪೊಲೀಸ್ ಎಲ್ಲ ಸಿಬ್ಬಂದಿಗಳು, ಆ, ದೇಶ ಪ್ರೇಮಿಗಳು, ಸೈನಿಕರ ಅಭಿಮಾನಿಗಳು ತಾವೆಲ್ಲರೂ ಬಂದು ಈ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ. ನಮ್ಮ ಆಳಂದ ತಾಲೂಕಿನ ಸೈನಿಕ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಹಾಗೂ ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾ ಮಿತ್ರರಿಗೂ ಕೂಡ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ ವಂದೇ, ಜೈ ಜವಾನ್. ಧನ್ಯವಾದ ಸರ್.